ಹಾಯ್, ಹಲೋ, ನಮಸ್ಕಾರ ಗೆಳೆಯರೆ. ಇವತ್ತಿನ ಒಂದು ವಿಷಯದಲ್ಲಿ ಸಿದ್ಧಿಪ್ರದಾಯಕ ಗಣಪತಿ ನಾಮಾವಳಿಯನ್ನ ನೋಡೋಣ. ಈ ಒಂದು ನಾಮಾವಳಿಯನ್ನ ನೀವು ಪಠನೆ ಮಾಡುವ ಮೂಲಕ ಕಾರ್ಯಸಿದ್ಧಿಯನ್ನ ಅತಿ ಶೀಘ್ರದಲ್ಲಿ ಮಾಡ್ಕೊಳ್ಬಹುದು ಅನ್ನುವಂತಹದ್ದನ್ನ ನೀವು ಇಲ್ಲಿ ಗಮನಿಸಬಹುದು. ಯಾವ್ದಪ್ಪ ನಾಮಾವಳಿ ಅನ್ನುವಂತ ನೋಡೋದಾದ್ರೆ, ಓಂ ಗಣಂಜಾಯ ನಮಃ, ಓಂ ಗಣಪತಯೇ ನಮಃ, ಓಂ ಹೇರಂಬಾಯ ನಮಃ, ಓಂ ಧರಣೀಧರಾಯ ನಮಃ, ಓಂ ಮಹಾಗಣಪತಯೇ ನಮಃ, ಓಂ ಲಕ್ಷಪ್ರಸಾದಾಯ ನಮಃ, ಓಂ ಕ್ಷಿಪ್ರಪ್ರಸಾದಾಯ ನಮಃ, ಓಂ ಅಮೋಘ ಸಿದ್ಧಿಯೇ ನಮಃ, ಓಂ ಮಂತ್ರಾಯ ನಮಃ, ಓಂ ಅಮೃತಾಯ ನಮಃ, ಓಂ ಚಿಂತಾಮಣಿಯೇ ನಮಃ, ಓಂ ನಿಧಯೇ ನಮಃ, ಓಂ ಸುಮಂಗಲಾಯ ನಮಃ, ಓಂ ಬೀಜಾಯ ನಮಃ, ಓಂ ಆಶಪೂರಕಾಯ ನಮಃ, ಓಂ ವರದಾಯ ನಮಃ, ಓಂ ಶಿವಾಯ ನಮಃ, ಓಂ ಕಾಶ್ಯಪಾಯ ನಮಃ, ಓಂ ನಂದನಾಯ ನಮಃ, ಓಂ ವಾಚಸಿದ್ಧಯೇ ನಮಃ, ಓಂ ದುಂಡಿ ವಿನಾಯಕಾಯ ನಮಃ. ಈ ಒಂದು 21 ನಾಮಾವಳಿಗಳನ್ನ 21 ದಿನ ನೀವು 21 ಬಾರಿ ಪಠನೆ ಮಾಡಿದ್ದೇ ಹೌದಾದರೆ ನೀವು ಅಂದುಕೊಂಡಿರುವಂತಹ ಕಾರ್ಯಗಳು ಅತಿ ಶೀಘ್ರದಲ್ಲಿ ಆ ಕಾರ್ಯಸಿದ್ಧಿ ಆಗತ್ತೆ ಅನ್ನುವಂತಹದ್ದನ್ನ ಗಣನೆಗೆ ತೆಗೆದುಕೊಳ್ಳಿ ಅಥವಾ ನೆನಪಿನ ಇಟ್ಟುಕೊಳ್ಳಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.